ಕೆರಗೋಡು ಗ್ರಾಮದಲ್ಲಿ ಹಲವು ವರ್ಷಗಳಿಂದ ವಿವಾದದ ಗೂಡಾಗಿ ಡಾಂಬರ್ ಕಾಣದೆ ನಿಂತಿದ್ದ ರಸ್ತೆಗೆ ಶಾಸಕ ರವಿಕುಮಾರ್ ಗೌಡ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮಂಡ್ಯ ತಾಲೂಕಿನ ಸಿದ್ದೇಗೌಡನದೊಡ್ಡಿ ಹಾಗೂ ಕೆರಗೋಡು ಗ್ರಾಮದಲ್ಲಿ 1.5 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಶಾಸಕ ರವಿಕುಮಾರ್ ಗೌಡ ಗಣಿಗ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯು.ಸಿ. ಶಿವಕುಮಾರ್, ಕೆರಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಗ್ರಾಮ ಮುಖಂಡರಾದ ರಮೇಶ್, ಶ್ರೀಕಾಂತ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಾಂತಮ್ಮ, ಸಾವಿತ್ರಮ್ಮ ಹಾಗೂ ಇತರರು ಉಪಸ್ಥಿತರಿದ್ದರು.
ವ್ಯಾಪ್ತಿಯ ಸಿದ್ದೇಗೌಡನ ದೊಡ್ಡಿಯಲ್ಲಿ ಒಂದು 50 ವರ್ಷದಿಂದ ಪಾಪ ರಸ್ತೆ ಆಗಿರಲಿಲ್ಲ. ಅಲ್ಲಿನ ಜನ ಭಾಳ ಕಷ್ಟಪಡ್ತಾಯಿದ್ದಾರೆ. ಅದಕ್ಕೆ SCPಯಿಂದ 1 ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಅರಸಮ್ಮನ ಗುಡಿ ದೇವಸ್ಥಾನದಿಂದ ಅದು 1 ಕಿಲೋಮೀಟ್ರ್ವರೆಗೂ ರಸ್ತೆ ಮತ್ತು 4 ಇದು ಬ್ರಿಡ್ಜ್, ಸಣ್ಣ ಸಣ್ಣ ಬ್ರಿಡ್ಜ್ಗಳನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಕೆರಗೋಡು ಊರೊಳಗಡೆ SCP hostel ಇದೆ. ಇಲ್ಲಿ ಆ ಹಾಸ್ಟ್ಲು ರಸ್ತೆ ಸಾರ್ವಜನಿಕರಿಗೆ ಓಡಾಡೋಕ್ಕೆ ತೊಂದರೆ ಆಗ್ತಿತ್ತು. ಅದಕ್ಕೆ 50 ಲಕ್ಷ ಹಾಕಿದ್ದೀವಿ. ಒಟ್ಟು 1.5 ಕೋಟಿ ರೂಪಾಯಿಯಲ್ಲಿ ಕೆರಗೋಡು ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿ ಶೀಘ್ರದಲ್ಲೇ ಮಾಡಿ ಸಾರ್ವಜನಿಕರು ಓಡಾಟಕ್ಕೆ ಅನುವನ್ನು ಮಾಡಿಕೊಡ್ತಾ ಇದ್ದೀವಿ. ಈಗ ನಿನ್ನೆ ತಾವರೆಕೆರೆ ಕೆರೆ ಅಭಿವೃದ್ಧಿಗೆ 5 ಕೋಟಿ ಹಾಕಿದ್ದೀನಿ. ಅದರದ್ದು ನಿನ್ನೆ ಅಪ್ರೂವಲ್ ಆಗಿದೆ, ಫೈನಾನ್ಸ್ ಅಪ್ರೂವಲು. ಶೀಘ್ರದಲ್ಲೇ ಟೆಂಡರ್ ಕರೆದು 14ನೇ ನಾಲೆ ಮತ್ತು ತಾವರೆಕೆರೆಯ ಅಭಿವೃದ್ಧಿಯನ್ನು 5 ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಕೆರಗೋಡಲ್ಲಿ
ತುಂಬ ದುರಸ್ತಾಗಿದೆ ಸ್ವಾಮಿ.
14ನೇ ನಾಲೆ ಮತ್ತು ಕೆರಗೋಡಿನ ಕೆರೆ ಅಭಿವೃದ್ಧಿ 5 ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಅಭಿವೃದ್ಧಿಯನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ.
11.
ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಅಧಿಕಾರಕ್ಕೆ ಬಂದ ನಂತರ ಕೆರಗೋಡಿನಲ್ಲಿ ಸರಿಸುಮಾರು ಈಗಾಗಲೇ 8-9 ಕೋಟಿ ರೂಪಾಯಿ ಕೆಲಸ ಆಗಿದೆ. ಇತಿಹಾಸದಲ್ಲಿ ಯಾವತ್ತೂ ಕೂಡ ಅಷ್ಟು ದುಡ್ಡಿನ ಕೆಲಸ ಕೆರಗೋಡು ವ್ಯಾಪ್ತಿಯಲ್ಲಿ ಆಗಿರಲಿಲ್ಲ. ಒಂದು ವರ್ಷದಲ್ಲೇ ಈ ಮಟ್ಟದ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಭಾವನೆ.
ಕೆರಗೋಡು ಸರ್ಕಲ್ ಅಲ್ಲಿ ಗಾಡಿಗಳು
ಸ್ವಲ್ಪ ಎತ್ತರಿ ಮಣ್ಣ ಅದೇನು
ಹೋಗೋಣ.
ಹಾಕೊಡಿ.
ಎಲ್ಲಿ? ಹೌದಾ? ಏ ಯೋಗಾನಂದ್, ಅಲ್ಲಿ ಒಬ್ಬೊಬ್ರು ಪುಟ್ 2 ನಿಮಿಷ, 2 ನಿಮಿಷ. ನೀನು ಹೊಟ್ಟೆ ಪಾಡಿಗೊಂದು ಅಂಗಡಿ ಇಟ್ಕೊಂಡಿರ್ತೀಯ, ಹೊಟ್ಟೆ ಪಾಡಿಗೊಂದು ಆಟ ಓಡಿಸ್ತಾ ಇರ್ತೀಯ, ಹೂವು ಹಾಕಿರ್ತಾ ಇರ್ತಾರೆ, ಬೋಂಡ ಹಾಕ್ತಾ ಇರ್ತಾರೆ, ಬಜ್ಜಿ ಹಾಕ್ತಾ ಇರ್ತಾರೆ. ನೀವು ಸಿಟಿಯಲ್ಲಿ ರೋಡ್ ಬಿಡಿಸ್ದಂಗೆ ಹಳ್ಳಿಗಳಲ್ಲೂ ಬಿಡಿಸುವಂತ ಬಡವರು ಹೊಟ್ಟೆ ಮೇಲೆ ಹೊಡೆಯೋಕ್ಕಾಗಲ್ಲ. ಯಾರೋ ಕೆಲವರು ಮಾತಾಡ್ತಾರೆ ಅನ್ನೋದಕ್ಕಾಗಲ್ಲ. ನಾವು ಬಡವ್ರನ್ನೂ ನೋಡಬೇಕು, ರಸ್ತೆನೂ ನೋಡಬೇಕು. ಇದು ಹಳ್ಳಿ
ಆದಷ್ಟು ಕಂಟ್ರೋಲ್ ಮಾಡಿ ಅಂತ ಕೇಳ್ತಾರೆ ಅವ್ರು, ಎತ್ಬೇಡಿ ಅಂತ ಹೇಳ್ತಾರೆ.
ಅಲ್ಲ, ಇದು ಹಳ್ಳಿ. ಅದನ್ನ ಪಂಚಾಯತಿ ಅಧ್ಯಕ್ಷ ಇದ್ದಾರೆ, ಪಂಚಾಯತಿ ಇದೆ, ಪೊಲೀಸ್ ಇದ್ದಾರೆ, ಅವ್ರು ನೋಡ್ತಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.